ದೇಶಕ್ಕೆ ಅಹಿಂಸೆ ತ್ಯಾಗದ ಅರಿವು ಮೂಡಿಸಿದ ಸಂತ ಶಿರೋಮಣಿ ವಿದ್ಯಾಸಾಗರ್ಜಿ ಜಿನೈಕ್ಯ. ಸದಲ್ಗಾದಲ್ಲಿ ನೀರವತೆ, ಮೌನ ಮೆರವಣಿಗೆ, ವಿನಯಾಂಜಲಿ ಸಭೆ. ಹೌದು, ಸಂಪೂರ್ಣ ಜಗತ್ತಿಗೆ ಅಹಿಂಸೆ, ಅಪರಿಗ್ರಹ, ಶಾಂತಿ, ದಯೆ, ಪರೋಪಕಾರದ ಮೂಲ ಮಂತ್ರ ಪಠಿಸಿ ಇಡೀ ಕುಟುಂಬದ ಸದಸ್ಯರು ಲೌಕಿಕ ಜೀವನದಿಂದ ಮುಕ್ತರಾಗಿ ಜಿನೇಶ್ವರನ ಹೃದಯ ತಟ್ಟಿದ ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದ ಅಷ್ಟಗೆ ಕುಟುಂಬದ ಯುಗಶ್ರೇಷ್ಠ ಸಂತ ಶಿರೋಮಣಿ ಆಚಾರ್ಯ 1008 ವಿದ್ಯಾಸಾಗರ ಮುನಿಗಳು ರವಿವಾರ ದಿನಾಂಕ 18ರಂದು ಯಮಸಲ್ಲೇಖನ ಪೂರ್ವಕ ಜಿನೈಕ್ಯರಾದರು. ಸುದ್ದಿ ತಿಳಿಯುತ್ತಿದ್ದಂತೆ ಅವರ ಜನ್ಮಸ್ಥಳ ಸದಲಗಾ ಪಟ್ಟಣದಲ್ಲಿ ಬೆಳಗಿನ ಜಾವದಿಂದಲೇ ನೀರವತೆ ಆವರಿಸಿತ್ತು. ಸೂರ್ಯನ ಕಿರಣಗಳ ಹೊಂಬೆಳಕು ಪಟ್ಟಣದಲ್ಲಿ ಚೆಲ್ಲುವ ಸಮಯದಲ್ಲಿ ಪಟ್ಟಣದ ಸಮಸ್ತ ಶ್ರಾವಕ ಶ್ರಾವಕಿಯರು, ಮುನಿಗಳು, ಆರ್ಯಿಕಾ ಮಾತಾಜಿಯವರು ಜೈನ ದೊಡ್ಡ ಬಸದಿಯಲ್ಲಿ ಆಗಮಿಸಿ ಹೃದಯದಲ್ಲಿ ದುಃಖ ದುಗುಡ ಹೊತ್ತಿಕೊಂಡು ಮೌನ ಮೆರವಣಿಗೆಯೊಂದಿಗೆ ಪಟ್ಟಣದ ಪ್ರಮುಖ ರಸ್ತೆಗಳಿಂದ ಹೊರಟು ಹಳೆ ಬಸ್ ನಿಲ್ದಾಣ ಬಳಿ ದರ್ಗಾ ಚೌಕಕ್ಕೆ ಬಂದು ವಿನಯಾಂಜಲಿ ಸಭೆ ನಡೆಸಿದರು. ಪ್ರಾರಂಭದಲ್ಲಿ 108 ಕ್ಷೇಮಸಾಗರ ಮುನಿ, 108 ದೇವಘರ್ ಮಹಾಮುನಿ, ಡಾಕ್ಟರ್ ಶ್ರದ್ಧಾನಂದ ಮಹಾಸ್ವಾಮಿಗಳು, ಆರ್ಯಿಕಾ ಸುಮತಮತಿ, ಸುರತಮತಿ ಮತ್ತು ಸಮತಾಮತಿ ಮಾತಾಜಿಯವರ ಸಾನ್ನಿಧ್ಯದಲ್ಲಿ ವಿದ್ಯಾಸಾಗರ ಮುನಿಗಳ ಪ್ರತಿಮೆಗೆ ಪುಷ್ಪಾಂಜಲಿ ಅರ್ಪಿಸಲಾಯಿತು. ಮಾಣಿಕ್ ಚಂದಗಡೆ ಅವರು ಸ್ವಾಗತಿಸಿ ವಿದ್ಯಾಸಾಗರ ಮುನಿಗಳ ಪರಿಚಯ ವಿವರಿಸಿದರು. ಇದೇ ವೇಳೆಗೆ ಶಾಸಕ ಗಣೇಶ್ ಹುಕ್ಕೇರಿ, ರಾಜಕುಮಾರ್ ಜೈನ್ ಮಾತನಾಡಿದರು.
ಒಂದು ಮಹಾನ್ ವ್ಯಕ್ತಿ ಇಂಥ ಒಂದು ಭಾರತದೊಳಗೆ, karnataka ದೊಳಗೆ ಮತ್ತು ಎಲ್ಲಿ ಸದಲ್ಗಾದೊಳಗೆ ಇಂತೆಲ್ಲ ಹುಟ್ಟಿ ಕೆಲಸ ಇಂಥ ಒಂದು ಮಹಾನ್ ಕಾರ್ಯ ಮಾಡಿದಾರಂತ ಇದು ಸಾಧ್ಯ ಸಾಮಾನ್ಯ ಕಾರ್ಯ ಅಲ್ಲ. ಇಂಥ ಕಾರ್ಯ ಮಾಡುವಂಥದ್ದು ಎಲ್ಲರಲ್ಲಿ ಪ್ರವೃತ್ತಿ ಆಗಲಿ.
ವಿನಯಾಂಜಲಿ ಸಭೆಯಲ್ಲಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಪ್ರಕಾಶ್ ಹುಕ್ಕೇರಿ, ಡಾಕ್ಟರ್ ಪ್ರಭಾಕರ್ ಕೋರೆ, ರಮೇಶ್ ಕತ್ತಿ, ಶಾಸಕ ಪ್ರಕಾಶ್ ಆವಾಡೆ, ಕಲ್ಲಪ್ಪಣ್ಣ ಮಗ್ಗಣ್ಣವರ್, ರಾವ್ ಸಾಹೇಬ್ ಪಾಟೀಲ್, ಪ್ರಕಾಶ್ ಪಾಟೀಲ್, ಚೇತನ್ ಪಾಟೀಲ್, ಧನಂಜಯ್ ಗುಂಡೆ, ಸುದರ್ಶನ್ ಖೋತ್, ತಾತ್ಯಾಸಾಹೇಬ್ ಪಾಟೀಲ್, ಜಯಕುಮಾರ್ ಖೋತ್, ಡಿಎಸ್ ಪಾಟೀಲ್, ರಾಜು ಗುಂಡಕಲ್ಲೆ, ಅನಿರುದ್ಧ ಪಾಟೀಲ್ ಸೇರಿದಂತೆ ಶಮನೇವಾಡಿ, ಬೆಡಕಿಹಾಳ್, ಭೋಜ್ ಮತ್ತು ಬೋರ್ಗಾಂವ್ ಪಟ್ಟಣದಿಂದ ಸಾವಿರಾರು ಶ್ರಾವಕ ಶ್ರಾವಕಿಯರು ಪಾಲ್ಗೊಂಡಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.